ಶರಾವತಿ ನದಿಯ ನೀರನ್ನು ಬೆಂಗಳೂರಿಗೆ ಒಯ್ಯುವ ಮತ್ತು ಶರಾವತಿ ಪಂಪ್ಡ್ ವಿದ್ಯುತ್ ಯೋಜನೆಯ ಸಾಧಕ ಬಾಧಕಗಳ ಕುರಿತು ತಜ್ಞರು ಮಾಹಿತಿ ನೀಡಿದರು. ಶರಾವತಿ ಉಳಿಸಿ ಹೋರಾಟ ಸಮಿತಿ ಮತ್ತು ಶರಾವತಿ ನೆರೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ಪದಾಧಿಕಾರಿಗಳು ಮತ್ತು ವಿವಿಧ ಸಂಘಟನೆಗಳ ಪ್ರಮುಖರ ಪಕ್ಷಾತೀತ ತುರ್ತು ಸಭೆ ಹೊನ್ನಾವರ ಪಟ್ಟಣದ ಸೋಷಿಯಲ್ ಕ್ಲಬ್ ಸಭಾಂಗಣದಲ್ಲಿ ಶುಕ್ರವಾರ ನಡೆಯಿತು. ಶಿವಮೊಗ್ಗ ಜಿಲ್ಲೆಯ ಸಾಗರದ ಶರಾವತಿ ನದಿ ಉಳಿಸಿ ಹೋರಾಟ ಸಮಿತಿಯ ಪದಾಧಿಕಾರಿಗಳ ನಿಯೋಗ ಮತ್ತು ವಿವಿಧ ತಜ್ಞರು ಈ ಸಭೆಯಲ್ಲಿ ಉಪಸ್ಥಿತರಿದ್ದರು. ಸಾಗರ ಮತ್ತು ಹೊನ್ನಾವರದ ಶರಾವತಿ ಉಳಿಸಿ ಹೋರಾಟ ಸಮಿತಿಯ ಪ್ರಮುಖರು ಮಾತನಾಡಿದರು. ಉದ್ದೇಶಿತ ಯೋಜನೆಗಳ ವಿರುದ್ಧ ಪಕ್ಷಾತೀತವಾಗಿ ಚರ್ಚಿಸಿ ಜಾಗೃತಿ ಮೂಡಿಸುವ ಬಗ್ಗೆ ಮತ್ತು ಸರ್ಕಾರದ ಗಮನ ಸೆಳೆಯುವ ಬಗ್ಗೆ ಕಾರ್ಯಕ್ರಮ ರೂಪಿಸಲು ಸಭೆಯಲ್ಲಿ ಚರ್ಚಿಸಿ ತೀರ್ಮಾನಿಸಲಾಯಿತು. ಶಿವಮೊಗ್ಗ ಶರಾವತಿ ಉಳಿಸಿ ಹೋರಾಟ ಸಮಿತಿಯ ಅಧ್ಯಕ್ಷ ಅಖಿಲೇಶ್ ಚಿಪ್ಗಿ ಮಾತನಾಡಿ, ಈ ಯೋಜನೆಯಿಂದ ಹಾನಿಯೇ ಹೊರತು ಯಾವ ಲಾಭ ಇಲ್ಲ. ಶರಾವತಿ ಕಣಿವೆ ಮೇಲೆ ದೊಡ್ಡ ದೌರ್ಜನ್ಯ ನಡೆಯುತ್ತಿದೆ. ಇದು ದೇಶದ ಆಸ್ತಿ, ಇದನ್ನು ಕಾಪಾಡಿಕೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯ ಎಂದರು.
ತಾಲೂಕು ಈ ಶರಾವತಿ ನದಿಯನ್ನ ಅವಲಂಬಿಸಿಕೊಂಡಿದೆ. ಅವರ ಯೋಜನೆ ಏನಂತಂದ್ರೆ, ಕೆಳಗಡೆ ಇರುವ ಗೇರುಸೊಪ್ಪೆಯ ನೀರನ್ನ ಮತ್ತೆ ಮೇಲೆ ಎತ್ತಿ ತಲಕಲ್ಲಿ ಡ್ಯಾಮಿಗೆ ತಗೊಂಡು ಹೋಗೋದು. ವಿದ್ಯುತ್ಗೆ ಹೆಚ್ಚು ಬೇಡಿಕೆ ಇರುವ ಬೆಳಗಿನ ಹೊತ್ತು ಮತ್ತು ಸಂಜೆ ಹೊತ್ತಿನಲ್ಲಿ ಆ ವಿದ್ಯುತ್ತನ್ನು ಮತ್ತೆ ಉತ್ಪಾದಿಸಿ ಬೆಂಗಳೂರಿಗೋ ಮಂಗಳೂರಿಗೋ ಈ ಕಡೆ ಎಲ್ಲ ಸಪ್ಲೈ ಮಾಡೋದು. ಆ ನೀರು ಅಲ್ಲೇ ಸುತ್ತುತ್ತಾ ಇರುತ್ತೆ, ಕೆಳಗೆ ಬರೋದಿಲ್ಲ, ನದಿ ಸೇರೋದಿಲ್ಲ. ಅದು ಒಂದು ಯೋಜನೆ. ಎಷ್ಟು ಅವೈಜ್ಞಾನಿಕ, ಅಧಾರ್ಮಿಕ, ಅಸಮರ್ಪಕ ಯೋಜನೆ ಅಂತಂದ್ರೆ ಇದು ಬಹಳ ಹಾಸ್ಯಾಸ್ಪದ. ಅಂದ್ರೆ ನೀವು ಈ ದೇಶದಿಂದ, ಈ ರಾಜ್ಯದಿಂದ ಹೊರಗಡೆ ರಾಜ್ಯದಲ್ಲಿ ಹೋಗಿ ಎಲ್ಲರೂ ಈ ವಿಷಯವನ್ನು ಚರ್ಚೆ ಮಾಡಿದರೆ ಇದು ನಮ್ಮ ರಾಜ್ಯಕ್ಕೆ ಹಾಸ್ಯಾಸ್ಪದ ಅನ್ಸುತ್ತೆ. ಅಥವಾ ನೀವು ಈ ದೇಶದಿಂದ ಹೊರಗಡೆ ದೇಶಕ್ಕೆ ಹೋಗಿ ನಮ್ಮಲ್ಲಿ ಒಂದು ಈ ಥರದ ಯೋಜನೆ ಮಾಡ್ತಾ ಇದ್ದಾರೆ, ನಾವೆಲ್ಲ ಅದನ್ನ ಮಾಡಲಿ ಅಂತ ಬಿಟ್ಟಿದೀವಿ ಅಂತಂದ್ರೆ ಅದು ನಮ್ಮ ದೇಶದ ಘನತೆಗೆ, ಗೌರವಕ್ಕೆ ಧಕ್ಕೆ ತರ್ತಕ್ಕಂಥ ವಿಚಾರ ಆಗುತ್ತೆ. ಹೇಗೆ ಅಂತಂದ್ರೆ, ವಿದ್ಯುತ್ತನ್ನ ಗುರುತ್ವಾಕರ್ಷಣ ಶಕ್ತಿಗೆ ವಿರುದ್ಧವಾಗಿ ಮೇಲೆತ್ತಲಿಕ್ಕೆ ಎರಡೂವರೆ ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಬೇಕಾಗುತ್ತೆ ಅಂತ ಕೆ ಪಿ ಸಿ ಅವರು ಹೇಳ್ತಾರೆ. ಹಾಗಾದ್ರೆ ಎಷ್ಟು ವಿದ್ಯುತ್ತನ್ನ ನೀವು ಉತ್ಪಾದನೆ ಮಾಡ್ತೀರಪ್ಪ ಕೇಳಿದ್ರೆ ಎರಡು ಸಾವಿರ ಮೆಗಾವ್ಯಾಟ್. ಅಂದ್ರೆ ಇವರು ಮಾಜಿ ಶಾಸಕರು ಹೇಳ್ತಾ ಇದ್ರು ಬರುವಾಗ, ನೂರು ರೂಪಾಯಿ ಹಾಕಿ ಎಪ್ಪತ್ತೈದು ರೂಪಾಯಿ ನಿಮಗೆ. ಇದು ಯಾವ ವ್ಯವಹಾರ? ಇದು ಬಹುಶಃ ಈ ಗ್ಯಾಂಬ್ಲಿಂಗ್ ಓಸಿ ಒಳಗೆ ವ್ಯವಹಾರ ಬಿಟ್ಟರೆ ಬೇರೆ ಎಲ್ಲೂ ಈ ತರ ವ್ಯವಹಾರಸ್ಥರು ಯಾರು ಈ ಈ ತರದ ನಡ್ಡ ಯೋಜನೆಗಳನ್ನ, ಮೂರ್ಖ ಯೋಜನೆಗಳನ್ನು ತರೋದಿಲ್ಲ.
ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಹರತಾಳು ಹಾಲಪ್ಪ ಮಾತನಾಡಿ, ಪಶ್ಚಿಮಾಭಿಮುಖವಾಗಿ ಹರಿಯುವ ನದಿಯ ನೀರನ್ನು ಪೂರ್ವಾಭಿಮುಖವಾಗಿ ತೆಗೆದುಕೊಂಡು ಹೋಗಬಾರದು ಎನ್ನುವ ನೀತಿ ಇದೆ. ಮೂವತ್ತು ಟಿಎಂಸಿ ನೀರನ್ನು ಮೂರು ಸಾವಿರ ಅಡಿ ಎತ್ತರಕ್ಕೆತ್ತಿ ಗುಡ್ಡಗಾಡುಗಳನ್ನು, ಕಣಿವೆಗಳನ್ನು ಅಗೆದು ಪೈಪ್ಲೈನ್ ಮಾಡಬೇಕಾಗುತ್ತದೆ. ಇದು ಪರಿಸರದ ಮೇಲೆ ಪರಿಣಾಮ ಬೀರುತ್ತದೆ. ಸಮುದ್ರದ ನೀರು ಹಿಂದಕ್ಕೆ ಬರುವುದರಿಂದ ರೈತರ ಹೊಲಗದ್ದೆಗಳು ಹಾಳಾಗುತ್ತದೆ. ಇದು ಕಾರ್ಯಸಾಧು ಯೋಜನೆಯಲ್ಲ. ಇದನ್ನು ತಡೆಯಲು ಮಲೆನಾಡಿನ ಜನರು ಮತ್ತು ಕರಾವಳಿಯ ಜನರು ಪಕ್ಷಾತೀತವಾಗಿ ಕೈಜೋಡಿಸಬೇಕು ಎಂದರು.
ನೀವೆಲ್ಲ ಹೋರಾಟ ಮಾಡಿದ್ರಿ, ಈ ನಾಡಿನ ಈ ಭಾಗದ ಜನರು ಹೋರಾಟ ಮಾಡಿದರು, ಯಡಿಯೂರಪ್ಪನವ್ರಿಗೆ ಕನ್ವಿನ್ಸ್ ಮಾಡಿದ್ವಿ ಮತ್ತು ನಮಗೂ ಅವರಿಗೆಲ್ಲ ಒಂದು ಒಳ್ಳೆಯ ಸಂಬಂಧವೂ ಇತ್ತು. ಅವಾಗ ಅವರು ಅದನ್ನು ವಾಪಸ್ ತಗೊಂಡ್ರು. ಆ ಯೋಜನೆಯನ್ನು ಮುಂದುವರಿಸಿದ್ವಿ. ಏನು ಆ ಯೋಜನೆ ಕೈ ಬಿಟ್ಟು ನಮ್ಮ ಹೋರಾಟವನ್ನು ಮುಂದುವರಿಸಿದ್ವಿ. ಈಗ ಈ ಸರ್ಕಾರ ಕೂಡ ಇದನ್ನು ಕೈ ಬಿಡಬೇಕು, ಕಾರ್ಯಸಾಧು ಅಲ್ಲ. ಎರಡು ಸಾವಿರದ ಎಂಟುನೂರು ಅಡಿ ನೀರನ್ನು ಎತ್ತಲಿಕ್ಕೆ ಎಷ್ಟು ಪವರ್ ಬೇಕು, ಎಷ್ಟು ಪೈಪ್ಲೈನ್ ಹಾಕಬೇಕು ಮತ್ತು ತುಂಗಾ ನದಿ ದಾಟಬೇಕು. ತುಂಗಾ ನದಿಯಲ್ಲಿ ನೀರಿಲ್ವಾ? ಭದ್ರಾ ನದಿ ದಾಟಬೇಕು, ನೀರಿಲ್ವಾ? ಆ ನದಿ ದಾಟಿ ವೇದಾವತಿ ನದಿ ದಾಟಬೇಕು. ಈ ಮೂರು ನದಿಗಳನ್ನ ಈಚೆಗೆ ಸಪ್ತ ಸಾಗರದ ಆಚೆಗೆ ಎಂಥದೋ ಏಳು ಸಮುದ್ರ ದಾಟಿ ಹೋದ್ರು ಅಂತ ಏನೋ ಕತೆ ಹೇಳ್ತಿದ್ರು. ಹಾಗೆ ಆ ಮೂರ್ನಾಲ್ಕು ನದಿ ನೀರು ನದಿಯನ್ನು ದಾಟಿ ಇಲ್ಲಿ ಬಂದು ನೀರು ತಗೊಂಡು ಹೋಗೋದು ಎಷ್ಟು ಮಟ್ಟಿಗೆ ಕಾರ್ಯಸಾಧು? ತಗೊಂಡ್ರೆ ಬಯಲು ಜಾಗದಲ್ಲಿ ಬರ್ತದೆ. ಈ ಪ್ರಪಂಚದಲ್ಲಿ ಈ ಥರ ಯೋಜನೆ ಎಲ್ಲೂ ಮಾಡಿಲ್ಲ. ಎರಡು ಸಾವಿರದ ಎಂಟುನೂರು ಅಡಿ ನೀರನ್ನು ಎತ್ಕೊಂಡು ಹೋಗಿ ನಾನೂರೈವತ್ತು ಕಿಲೋಮೀಟರ್ ತಗೊಂಡು ಹೋಗಿ ನೀರು ಕೊಡೋಂಥ ಯೋಜನೆ ಎಲ್ಲೂ ಪ್ರಪಂಚದಲ್ಲಿ ಆಗಿಲ್ಲ. ಆದರೆ ಭಾರತದಲ್ಲಿ ಒಂದಾಗಿದೆ. ಯಮುನಾ ನದಿಯಿಂದ ರಾಜಸ್ಥಾನಕ್ಕೆ ಆರುನೂರು ಕಿಲೋಮೀಟರ್ ನೀರು ತಗೊಂಡು ಹೋಗ್ಯಾರೆ. ಅಲ್ಲಿ ಏತ ನೀರಾವರಿ ಇಲ್ಲ. ಒಂದು ಸರಿ ಎತ್ತು ಬಿಟ್ಟರೆ ಸಾಕು, ಗ್ರಾವಿಟಿಲಿ ಹೋಗೋ ಹಾಗೆ ಚಾನಲ್ಗಳು ಮಾಡಿ.
ಹೊನ್ನಾವರ ಶರಾವತಿ ಉಳಿಸಿ ಹೋರಾಟ ಸಮಿತಿಯ ಚಂದ್ರಕಾಂತ್ ಕೊಚ್ರೇಕರ್, ಯೋಗೇಶ್ ರಾಯ್ಕರ್ ಉಪ್ಪೋಣಿ, ವಿನೋದ್ ನಾಯ್ಕ್ ಮಾವಿನಹೊಳೆ, ವಿದ್ಯುತ್ ಶಕ್ತಿ ಸಲಹೆಗಾರ Shankar Sharma, Uma Mahesh, S D Hegde, N S Hegde, Manjunath Naik, M S Hegde Kannimane, Shivanand Hegde Kadtoka, Rajesh Bhandari, Ganapati Naik B T, Vinayak Naik Mudkani, Naveen Naik Salikeri, Bhaskar Tandel, ಸಾಮಾಜಿಕ ಕಾರ್ಯಕರ್ತರು ಮತ್ತು ವಿವಿಧ ಸಮಾಜ ಸೇವಾ ಸಂಘಟನೆಗಳ ಪ್ರಮುಖರು ಇದ್ದರು.